ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 86. ಬ್ಯಾಗ್ ಹಿಡಿದು ಬೆಳಿಗ್ಗೆಯೇ ಮನೆಗೆ ಬಂದ ಮಾಧವಿಯ ಕಂಡು ರವಿಕಾಂತ್ ಕಣ್ಣು ಕಿರಿದಾಗಿಸಿದ್ದರು. ಇದೇನೇ ಮಾಧು, ಮನೆ ಹಾಳು ಮಾಡುವಂತೆ ಹೋದವಳು ಇಷ್ಟು ಬೇಗ ಬಂದುಬಿಟ್ಟೆ? ನನ್ನ ಮಗ ನಿನ್ನ ಮನೆಯಿಂದ ಹೊರ ಹಾಕೋದಕ್ಕೆ ಸಾಧ್ಯ ಇಲ್ಲ, ಅದು ಅವನ ಸಂಸ್ಕಾರವೂ ಅಲ್ಲ. ಮತ್ತೇಕೆ ಬಂದೆ? ಮುಖ ದುಮ್ಮಿಸಿದವಳು, ನಾನಿನ್ನೂ ಅವನ ಮನೆಗೆ ಯಾವತ್ತೂ ಹೋಗೋದಿಲ್ಲ, ಅವನಿಗೆ ಈ ಮನೆಗೆ ಬರಬೇಕು ಅನ್ನಿಸಿದರೆ ಬರಲಿ ಎಂದವಳು ಎದ್ದು ರೂಮಿನತ್ತ ಹೋಗುತ್ತಿದ್ದವಳು ತಿರುಗಿ ಬಂದು, ಅದೇ ನಿನ್ನ ತಂಗಿ ಮಗಳು ಮತ್ತು ಗ್ರಂಥ್ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದಾರೆ, ನೀವೇ ಮುಂದೆ ನಿಂತು ಮದುವೆ ಮಾಡಿ, ನನಗೆ ಒಪ್ಪಿಗೆಯೂ ಇಲ್ಲ ಆಕ್ಷೇಪವೂ ಇಲ್ಲ, ಗ್ರಂಥ್ ಸಂತೋಷ ಮುಖ್ಯ ಅಷ್ಟೆ ಎಂದವಳು ಸರಿದು ಹೋದರೆ ರವಿಕಾಂತ್ ಇದೇ ಬುದ್ಧಿ ಸ್ವಲ್ಪ ಬೇಗ ಬಂದಿದ್ರೆ ನನ್ನ ಮಗ ಸಂತೋಷದಿಂದ ಇದೇ ಮನೆಯಲ್ಲಿ ಇರುತ್ತಿದ್ದ ಎಂದುಕೊಂಡಿದ್ದರು. ಪ್ರಾಚಿ ಹೆಚ್ಚು ಒತ್ತಡ ತಂದುಕೊಳ್ಳದೆ ತನ್ನಿಂದ ಸಾಧ್ಯವಾದಷ್ಟು ಪ್ರಾಜೆಕ್ಟ್ಗಳನ್ನಷ್ಟೇ ಅಗ್ರಿಮೆಂಟ್ ಮಾಡಿಕೊಂಡು ಮುಗಿಸಿಕೊಡುತ್ತಿದ್ದಳು. ದುಷ್ನೊಂದಿಗೆ ಖುಷಿಯಾಗಿಯೇ ಇದ್ದಳು. ಆದಷ್ಟು ಹೊಂದಿಕೊಂಡು ಹೋಗಲು ಪ್ರಯತ್ನಿಸುತ್ತಿದ್ದಳು. ಆದರೆ ಅವನಲ್ಲಿ ಯಾವ ಬದಲಾವಣೆಯೂ ಇರಲಿಲ್ಲ. ಸ್ವಲ್ಪ ದಿನ ಫ್ರೆಂಡ್ಸ್ ಒಟ್ಟಿಗೆ ನಿಲ್ಲಿಸಿದ್ದ ಪಾರ್ಟಿ ಮುಂದುವರೆದಿತ್ತು. ಅದೇ ಬಿಂದಾಸ್ ಲೈಫ್. ಬೆಡ್ ಮೇಲೆ ಒದ್ದೆ ಟವಲ್ ವಿಷಯಕ್ಕೆ ಶುರುವಾದ ಮುನಿಸು ರಾತ್ರಿ ತಡವಾಗಿ ಯಾಕೆ ಬಂದೆ ಎಂದು ವಾದ ಮಾಡಿ ಮುಗಿಸುವಲ್ಲಿ ಕೊನೆಯಾಗುತ್ತಿತ್ತು. ಪ್ರಾಚಿ ಬಾತ್ರೂಮ್ನಿಂದ ಜೋರಾಗಿ ಕಿರುಚುತ್ತಿದ್ದಳು. ದುಷ್, ಈಗ ಬರ್ತೀರೋ ಇಲ್ವೋ, ಬನ್ರಿ ಇಲ್ಲಿ, ಪ್ರತಿದಿನ ನಿಮ್ಮೊಂದಿಗೆ ಬಡ್ಕೊಂಡು ಸಾಕಾಗಿದೆ. ದುಷ್ ಅಸಡ್ಡೆಯಿಂದ ಬಂದು ನಿಂತವ ಏನು ಎಂದಿದ್ದ. ಇಲ್ಲಿ ನೋಡಿ, ನಿಮ್ಮ ಸೋಪ್, ಶ್ಯಾಂಪು ಕ್ಯಾಪ್ ಕೂಡ ಹಾಕದೆ ಬಿಸಾಕಿದ್ದೀರಾ, ಸರಿಯಾಗಿ ಅದರ ಜಾಗದಲ್ಲಿ ಇಡೋದಕ್ಕಾಗಲ್ವಾ? ಏನು ಇದನ್ನೆಲ್ಲ ನಾನು ಕೂತ್ಕೊಂಡು ಆರ್ಡರಲ್ಲಿ ಜೋಡಿಸಲಾ? ತುಂಬ ಮಾತಾಡ್ತೀರ ದುಷ್, ನಿಮ್ಮದು ಕೆಲಸ ಆದಮೇಲೆ ಎತ್ತಿಡೋಕ್ಕೇನು? ನೀನು ತುಂಬ ಮಾತಾಡೋದು ಪ್ರಾಚಿ, ಇಷ್ಟು ಚಿಕ್ಕ ವಿಷಯ ಸೀನ್ ಕ್ರಿಯೇಟ್ ಮಾಡುವಂಥದ್ದು ಏನಿದೆ? ನಿಮಗಿದು ಚಿಕ್ಕ ವಿಷಯ. ನೀವು ಶೂಸ್ ರೂಮ್ ತುಂಬ ಬಿಸಾಕೋದು, ಯೂಸ್ ಮಾಡಿರೋ ಬಟ್ಟೆ ಲಾಂಡ್ರಿ ಹಾಕದೆ ಎಲ್ಲೆಂದರಲ್ಲಿ ಎಸೆಯೋದು, ಓದಿರೋ ನ್ಯೂಸ್ ಪೇಪರ್ ಕಸದ ರೀತಿ ಇಡೋದು, ಒಳ್ಳೆ ಮನೆ ಕಸದ ತೊಟ್ಟಿ ರೀತಿಯಾಗಿದೆ. ಇದರಿಂದ ನನ್ನ ಮೈಂಡ್ ಅದೆಷ್ಟು ಡಿಸ್ಟರ್ಬ್ ಆಗಿದೆ ಅನ್ನೋದರ ಪರಿಜ್ಞಾನ ನಿಮಗಿದ್ದಿದ್ರೆ ನೀವು ಹೀಗೆ ನಡ್ಕೋತಿರ್ಲಿಲ್ಲ. ನೋಡು, ಅದೆಲ್ಲ ನಂಗೆ ಡೈಲಿ ಹೇಳಿ ತಲೆ ತಿನ್ಬೇಡ. ನಿಂಗೆ ಅಷ್ಟು ಅಪ್ಸೆಟ್ ಆಗೋದಾದರೆ ನೀನೇ ಕ್ಲೀನ್ ಮಾಡು. ಇವಾಗಲೂ ಹೇಳ್ತೀನಿ, ಮುಂದೆನೂ ಹೇಳ್ತೀನಿ, ನಂಗೆ ಅಭ್ಯಾಸ ಇಲ್ಲ, ಅಭ್ಯಾಸ ಮಾಡಿಕೊಳ್ಳಲ್ಲ. ಇಬ್ಬರು ಮುನಿಸಿನಿಂದಲೇ ತಿಂಡು ತಿಂದು ಮುಗಿಸಿದ್ದರು. ದುಷ್ ಕಾರ್ ಕೀ ವ್ಯಾಲೆಟ್ ತೆಗೆದುಕೊಂಡವ ಇದನ್ನು ಎಳೆಯುವುದು ಬೇಡ ಎನಿಸಿ ಅವಳನ್ನು ತಬ್ಬಿದ್ದ. ತಾನು ನಕ್ಕು ಅಪ್ಪಿದ್ದಳು. ಪರಸ್ಪರ ಚುಂಬಿಸಿ ಬಾಯ್ ಹೇಳಿದ್ದರು. ಸಂಜೆ 4 ಗಂಟೆ ಇರುವಾಗ ಪ್ರಾಚಿಗೆ ಬಿಸ್ನೆಸ್ ಪಾರ್ಟ್ನರ್ ಒಬ್ಬರ ಮನೆಯಲ್ಲಿ ಪಾರ್ಟಿ ಇರುವುದು ನೆನಪಾಗಿ ದುಷ್ಗೆ ಕಾಲ್ ಮಾಡಿದ್ದಳು.
ದುಷ್, ಈವ್ನಿಂಗ್ ಪಾರ್ಟಿ ಇದೆ, ನೀವು ಬರಬೇಕು, ಮೊದಲೇ ಹೇಳಿದ್ದೀನಿ, ಮಿಸ್ ಮಾಡೋ ಹಾಗಿಲ್ಲ. ಸಾರಿ ಬೇಬಿ, ನೀನು ಮುಂಚೆ ಹೇಳೋದಲ್ವಾ? ನನ್ನ ಫ್ರೆಂಡ್ ಬರ್ತ್ಡೇ ಇದೆ, ನೆಕ್ಸ್ಟ್ ಟೈಮ್ ಬರ್ತೀನಿ, ಒಬ್ಬಳೇ ಹೋಗಿ ಬಾ. ಓಕೆ, ಅಟ್ಲೀಸ್ಟ್ ಪಿಕ್ ಮಾಡ್ತೀರಾ? ಹಾಂ, ಖಂಡಿತ, ಪಾರ್ಟಿ ಮುಗಿಸಿ ಆನ್ the way ಕರ್ಕೊಂಡು ಬರ್ತೀನಿ. ಸರಿ, ಓವರಾಗಿ ಡ್ರಿಂಕ್ಸ್ ಮಾಡಬೇಡಿ, ಮೊದಲೇ ಹೇಳಿದ್ದೀನಿ. ಪ್ರಾಚಿ ಡಿಸೈನರ್ ಸೀರೆ ಉಟ್ಟು ರೆಡಿಯಾಗಿ ಪಾರ್ಟಿ ಲೊಕೇಶನ್ ಬರುತ್ತಾಳೆ. ಪರಿಚಯದವರ ಬಳಿ ಸ್ವಲ್ಪ ಸಮಯ ಹರಟಿ ಡಿನ್ನರ್ ಮುಗಿಸಿದವಳು ದುಷ್ಗೆ ಕಾಲ್ ಮಾಡುತ್ತಾಳೆ. ಬರ್ತೀನಿ ಬೇಬಿ ಎಂದಿದ್ದನಷ್ಟೆ. ಆಗಿನ್ನೂ ದುಷ್ ಪಾರ್ಟಿಯೇ ಶುರುವಾಗಿರಲಿಲ್ಲ. ಅವನ ಸ್ನೇಹಿತರೆಲ್ಲ ಹೆಂಡತಿಯ ಗುಲಾಮ ಎಂದೆಲ್ಲ ರೇಗಿಸಿದಾಗ ಅವರೊಂದಿಗೆ ಡ್ರಿಂಕ್ಸ್ ಮಾಡುತ್ತಾ ಕೂತವನಿಗೆ ಸಮಯದ ಅರಿವೇ ಇರಲಿಲ್ಲ. ಬಂದೇ ಬರುವನು ಎಂಬ ನಂಬಿಕೆಯಲ್ಲಿ ಕಾಯುತ್ತಾ ಕೂರುತ್ತಾಳೆ. ಪಾರ್ಟಿಗೆ ಬಂದಿದ್ದವರೆಲ್ಲ ಹೊರಟು ಹೋಗಿದ್ದರು. ಮತ್ತೆ ಕಾಲ್ ಮಾಡಿದರೆ ದುಷ್ ರಿಸೀವ್ ಮಾಡುವುದಿಲ್ಲ. ಸರಿ, ಕ್ಯಾಬ್ ಬುಕ್ ಮಾಡಲು ನೋಡಿದವಳು ಅದೂ ಆಗದೆ ಹೋದಾಗ ಕೋಪವೇ ಬಂದಿತ್ತು. ಎಂತಹ ಕೆಲಸ ಮಾಡಿದೆ, ಕಾರ್ ತಂದಿದ್ದರೂ ಆಗುತ್ತಿತ್ತು. ಛೆ, ಕೈ ಹೊಸಕಿಕೊಂಡವಳು ಕಾಲ್ ಮಾಡುತ್ತಲೇ ಇದ್ದಾಳೆ. ರಾತ್ರಿ 11 ಗಂಟೆ ದಾಟಿತ್ತು. ಡ್ರೈವರ್ ಕಾಲ್ ಮಾಡಿದವಳು ಕಾರ್ ತರಿಸಿಕೊಂಡು ಮನೆ ತಲುಪುತ್ತಾಳೆ. ಅವಳಿಗೆ ಬಂದ ಕೋಪಕ್ಕೆ ರೂಮ್ ಪೂರ್ತಿ ಚೆಲ್ಲಾಪಿಲ್ಲಿಯಾಗಿತ್ತು. ದುಷ್ ಅದ್ಯಾವಾಗ ಮನೆಗೆ ಬಂದು ಮಲಗಿದನೋ ಅವನಿಗೇ ಗೊತ್ತಿಲ್ಲ. ಬೆಳಿಗ್ಗೆ ಪ್ರಾಚಿ ಮೌನಿಯಾಗಿದ್ದಳು. ದುಷ್ ಮಾತಾಡಿಸಿದರೂ ಸುಮ್ಮನಿದ್ದಳು. ಲ್ಯಾಪ್ಟಾಪ್ ಹಿಡಿದು ಬೆಳಿಗ್ಗೆಯಿಂದ ಒಂದಷ್ಟು ಕೆಲಸ ಮುಗಿಸಿ ಬ್ಯಾಗ್ ತೆಗೆದುಕೊಂಡು ಒಂದಷ್ಟು ಬಟ್ಟೆ ತುಂಬಿಕೊಂಡವಳು ಅವನತ್ತ ನೋಡಿ, ನಾನು ಮುಂಬೈ ಹೋಗ್ತಿದ್ದೀನಿ ನನ್ನ ಫ್ರೆಂಡ್ ಮನೆಗೆ ಎಂದಿದ್ದಳು. ವಾಟ್? ಆದರೆ ಮೊದಲೇ ಯಾಕೆ ಹೇಳಲಿಲ್ಲ? ನಾನು ನಿರ್ಧಾರ ಮಾಡಿದ್ದೇ ರಾತ್ರಿ, ಆಗ ನೀವು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಅನ್ನಿಸುತ್ತೆ. ಸರಿ, ಯಾವಾಗ ಬರ್ತೀಯಾ? ನಕ್ಕವಳು, ಯಾಕೆ ರಾತ್ರಿ ಪಿಕ್ ಮಾಡಿದಂತೆ ಬಂದು ಕರ್ಕೊಂಡು ಬರ್ತೀರಾ? ಹಣೆ ನೀವಿಕೊಂಡವ, ಸಾರಿ, ಅದು ಪಾರ್ಟಿ. ಪರವಾಗಿಲ್ಲ, ನಿಮಗೆ ಹೆಂಡ್ತಿ ಅನ್ನೋ ಜವಾಬ್ದಾರಿ ಬೇಕಾಗಿಲ್ಲ, ಜಸ್ಟ್ ಶ್ರೀಮಂತ ಹೆಂಡತಿ ಮತ್ತು ಅವಳಿಂದ ಸಿಗುವ ಸುಖ ಅಷ್ಟೇ ಮುಖ್ಯ ಅನ್ನೋದು ನನಗೆ ಗೊತ್ತಿದೆ. ಯಾಕೆ ಯಾವಾಗಲೂ ಕೊಂಕು ಮಾತಾಡೋದು? ಒಪ್ಪಿಕೊಳ್ತೀನಿ, ನೈಟ್ ಕರ್ಕೊಂಡು ಬರದೇ ಇದ್ದದ್ದು ತಪ್ಪೆ. ಸಾರಿ ಕೇಳಿದೇನಲ್ಲ, ಅದೇನೋ ಮಹಾಪರಾಧ ಅನ್ನೋ ಹಾಗೆ ಮಾತಾಡೋದು ಯಾಕೆ? ಹೌದು, ನೀವು ಮಾಡೋದೆಲ್ಲ ಚಿಕ್ಕ ಚಿಕ್ಕ ತಪ್ಪುಗಳೇ. ಇದುವರೆಗೂ ಬರೀ ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋದೇ ಬಂತು. ಆದರೆ ನೀವು ಒಂದು ದಿನ ಆದರೂ ನಿಮ್ಮ ಈ ಚಿಕ್ಕ ತಪ್ಪನ್ನು ತಿದ್ದಿಕೊಳ್ಳೋ ಪ್ರಯತ್ನ ಮಾಡಿದ್ದೀರಾ? ನನಗೆ ಮತ್ತೆ ಇಲ್ಲಿಗೆ ಬರಬೇಕು ಅನ್ನಿಸಿದಾಗ ಬರ್ತೀನಿ. ನೀವು ಇಲ್ಲೇ ಇರೋದಾದರೆ ಇರಿ, ನಿಮ್ಮ ಮನೆಗೆ ಹೋಗೋದಾದರೂ ಧಾರಾಳವಾಗಿ ಹೋಗಿ ಎಂದವಳು ಹೊರಟು ಹೋಗಿದ್ದಳು. ಕೊಬ್ಬು, ಎಲ್ಲಿ ಹೋಗ್ತಾಳೆ, ವಾಪಸ್ ಬರ್ತಾಳೆ. ಟವಲ್ ಬೆಡ್ ಮೇಲೆ ಎಸೆದು ವಾರ್ಡ್ರೋಬ್ನಿಂದ ಒಂದಷ್ಟು ಬಟ್ಟೆ ತೆಗೆದೆಸೆದು ಕೊನೆಗೆ ಕೈಗೆ ಸಿಕ್ಕ ಬಟ್ಟೆ ಧರಿಸಿ ಆಫೀಸ್ ಹೋಗುತ್ತಾನೆ. ಮುಂದುವರಿಯುವುದು.